ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರ ಬಳೆಗಳ ಡಿಸೈನ್ಸ್ ತೋರಿಸಿ ಅಂತ. ನೋಡಿ, ಹೊಸ್ದಾಗಿ ಬಂದಿರುವಂತಹ ಬಳೆ ಡಿಸೈನ್ಸ್ ಇದು. ಇದು ಬಳೆ ಥರನೂ ಯೂಸ್ ಮಾಡ್ಬೋದು, ಸೊ ನೀವು ಬ್ರಾಸ್ಲೆಟ್ ಥರನೂ ಯೂಸ್ ಮಾಡ್ಬೋದು. ಈ ಡಿಸೈನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಡಿಸೈನ್ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಬಳೆಗಳು ನಾಲ್ಕು ಬಳೆಗಳ ಡಿಸೈನ್ಸ್ ನೀವು ನೋಡ್ಬೋದು. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಮೂವತ್ತು ಗ್ರಾಮ್, ಅರವತ್ತು ಗ್ರಾಮ್ಗೆ ರೆಡಿ ಇರುವಂಥ ಬ್ಯಾಂಗಲ್ಸ್ಗಳ ಡಿಸೈನ್ಸ್ ಇದು. ನಿಮಗೇನಾದರೂ ಬೇಕು ಅಂದರೆ ಇದೇ ಥರ ತೊಗೊಂಡೋಗಿ, ಫೋಟೋ ತೊಗೊಂಡೋಗಿ ಮಾಡಿಸ್ಕೊಬೋದು. ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ವೆರೈಟಿ ಕಲೆಕ್ಷನ್. ಯಾವುದೇ ರೀತಿಯ ಸ್ಟೋನು, ಎಕ್ಸ್ಟ್ರಾ ವರ್ಕ್ ಏನಿಲ್ಲ. ತುಂಬ ಸಿಂಪಲಾಗಿ ರೆಡಿ ಇರುವಂಥ ಮೂವತ್ತು ಗ್ರಾಮಿನ ಬಳೆಗಳಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಮಿಸ್ ಮಾಡಬೇಡಿ. ಒಳ್ಳೆ ಆಫರ್ ಇದೆ ಜ್ಯುವೆಲ್ಲರಿ ಶಾಪಲ್ಲಿ, ಹೋಗಿ ತಗೊಳ್ಳಿ. ಫ್ರೆಂಡ್ಸ್, ಇವಂತೂ ತುಂಬ ಸಿಂಪಲಾಗಿ ರೆಡಿ ಆಗಿರೋವು. ಇಪ್ಪತ್ತು ಗ್ರಾಮಲ್ಲಿ ರೆಡಿ ಇದೆ ಚಿನ್ನದ ಬಳೆ. ಚಿನ್ನದ ಬಳೆ ಮಾಡಿಸ್ಕೊಬೇಕು ಅನ್ನೋರು ಈ ರೀತಿ ತುಂಬ ತೆಳವಾಗಿ ಗಟ್ಟಿಯಾಗಿ ನೋಡಿ ಈ ಥರ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಮಾಡಿಸ್ಕೊಂಡಿದ್ದಾರೆ. ನಿಮಗೂ ಇದು ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗಾದರೆ.